ಏ ನಾನು ನಾನು ಆಸಕ್ತಿಯಿಂದ ಇಷ್ಟದಿಂದ ನಿಮ್ಮೂರು ಕೆಲಸ ಯಾರು ಯಾರು ಯಾವ ನಂಬಿಕೆ? ನೀವು ನನ್ನ ನಂಬ್ಕೊಳ್ಬೇಡಿ, ನಿಮ್ಮನ್ನ ನೀವು ನಂಬ್ಕೊಂಡು ನೀವು ಕೊಟ್ಟಿದ್ದು ಏನು ಕೊಡ್ತೀರಿ ಅದನ್ನ ಕಾಪಿ ನೀವು ಇಟ್ಕೋಬೇಕು, ನೀವು ಮಡಿಕೋಬೇಕಲ್ವಾ?
ಹಾಂ, ನೀವೇ ಒಂದು ಜೆರಾಕ್ಸ್ ಮಡಿಕೊಂಡಿದ್ರ
ಸರ್, ಜೆ ಕೆ ಬಗ್ಗೆ ಹೇಳಿ, ಏನದು?
ಹಾಂ ಸರ್, ಈಗ ಇವರು ಜೇನು ಕುರುಬರು ಸರ್.
ಓಕೆ
ಅಂದರೆ ಕರ್ನಾಟಕದಲ್ಲಿ P U T G ಅಂದರೆ ಪ್ರಿಮಿಟಿವ್ ವಲ್ನರಬಲ್ ಟ್ರೈಬ್, ತುಂಬ ದುರ್ಬಲ ಸಂಕಷ್ಟ ಇರ್ತಕ್ಕಂಥ ಒಂದು ಕಮ್ಯುನಿಟಿ.
okay ಓಕೆ ಹ್ಞೂ ಹ್ಞೂ ಓಕೆ ಹ್ಞೂ
ಇವ್ರಿಗೆ ವಿಶೇಷವಾದ ಅನುದಾನ ಸೆಂಟ್ರಲಿಂದ ಬರ್ತದೆ.
ಓಕೆ. ಅಲ್ಲ, ನೀವೊಂದು ಮಾತು ಹೇಳಿದ್ರಿ, ಇವ್ರಿಗೇನೋ ಹಕ್ಕುಪತ್ರಗಳು ಅಂತ, ಅದೇನೋ ಕೇಳ್ತಾ ಇದ್ರಿ ಆಗಲೇ.
ಹಾಂ, ಅರಣ್ಯ ಹಕ್ಕುಪತ್ರಗಳನ್ನ ಇವ್ರು ಏನು ಮಾಡ್ಬೇಕಂದ್ರೆ ಅರ್ಜಿ ಹಾಕೋರೆ, ಆ ಒರಿಜಿನಲ್ ಅರ್ಜಿನ ಸರ್ಕಾರ ಕೊಟ್ಟವ್ರೆ, ಡೂಪ್ಲಿಕೇಟ್ ಅರ್ಜಿಯನ್ನು ಇವ್ರು ಇಟ್ಕೋಬೇಕಾಯ್ತು.
ಹಾಂ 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 ಹಾಂ
ಇದು ಯಾವುದೋ ಸಂಸ್ಥೆಯಲ್ಲಿ ಯಾವುದೋ ಸಂಸ್ಥೆಯಲ್ಲಿ ಸೇರ್ಕೊಂಡದೆ.
ಸಂಸ್ಥೆ ಸಂಸ್ಥೆ
ಯಾವ ಸಂಸ್ಥೆ ಸೇರ್ಕೊಂಡಿದೆ ಗೊತ್ತಿಲ್ಲ.
ನಿಸರ್ಗ ಫೌಂಡೇಶನ್.
ಹಾಂ,
ಆಮೇಲೆ
ನಿಸರ್ಗ ಫೌಂಡೇಶನ್ ಯಾರು?
ಪ್ರಭು ಅಂತ
ಅವ್ರೇನು ಮಾಡ್ತಾರಲ್ಲಿ? ನಿಮ್ಮ ಪರವಾಗಿ ಏನು ನಿಂತ್ಕೊಂಡು ಮಾಡ್ತಾವ್ರೆ?
ಅವ್ರು ಏನು ಮಾಡ್ತಾ ಇಲ್ಲ, ಏನು ಆಯ್ತಾ ಇಲ್ಲ, ಸುಮ್ಮನೆ ಎಲ್ಲ ಮೋಸ ಮೋಸನೇ ಬರ್ತಾರೆ, ಮೀಟಿಂಗ್ ಮಾಡ್ತಾರೆ, ಹೋಗ್ ಹೋಗ್ಬಿಡ್ತಾರೆ ಕಡ್ದು.
ಹಾಂ ಹಾಂ ಫೌಂಡೇಶನ್ಗಳು
ಹ್ಮ್
ಅದು ಅದೊಂದು ಸ್ವಲ್ಪ ಇಸ್ಕೊಳ್ಳಿ.
ಏನು ಮಾಡಿಲ್ಲ. ಯಾವ ಫೌಂಡೇಶನ್ ಬಂದು ಏನು ಮಾಡಿಲ್ಲ ಇಲ್ಲಿ?
ಕುಡಿಯೋ ನೀರೇ ಮಾಡಿಲ್ಲ ಸರ್ ಪಾಪ.
ಒಂದೇ ಬಂದು ಎಲ್ಲಾ ಟೈಮಲ್ಲಿ ಬಂದು
ಕುಡಿಯೋ ನೀರು ನೋಡಿದ್ರೆ ಮಿಂಚು ಬರ್ತದ, ಕುಡಿಯೋ ನೀರು
ಹಾಂ
ಬೋರ್ ಒತ್ತ ಪೈಪ್ ಬಿಡಿ ಅಂದ್ರೆ ಪೈಪ್ನೇ ಬಿಡ್ತಾ ಇಲ್ಲ ಅವ್ರು.
ಸೌಲಭ್ಯನೇ ಇಲ್ಲ ಇಲ್ಲಿ.
ಇನ್ನೊಂದು ಪೈಪ್ ಬಿಡಿ ಅಂದ್ರೆ ಬಿಡ್ತಾನೆ ಇಲ್ಲ.
ಫುಲ್ಲು ಡಸ್ಟ್ ಪುಡಿ ಬತ್ತಲ್ಲ, ಆ ಥರ ಬರ್ತದೆ ಕುಡಿಯೋ ನೀರು.
ಹಾಂ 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 ಕುಡಿಯೋ ನೀರೇ ಇಲ್ಲ.
ಕುಡಿಯೋ ನೀರೇ ಇಲ್ಲ ಇಲ್ಲಿ.
ಮತ್ತು ನೀರಿಗೆ
ನೀರು ಒಂದು ಬೋರಿಂಗ್ ಇದೆ, ಅದೊಂದು ಅದೊಂದು
ಅದೇ ಬೋರಲ್ಲಿ ಒತ್ತಾರೆ ಒಂದೊಂದೇ.
ಒಂದೇ ಬೋರಲ್ಲ.
ಹಾ, ಒತ್ತ ಅದು ಒತ್ತ ಬೋರು.
ಒಂದೇ ಬೋರ್ ಅದು ಕೆಟ್ಟೋದ್ರ ಹದಿನೈದು ದಿನ ಆಯ್ತು ರೆಡಿ ಮಾಡ್ಸ್ಕೊಂಡ್ ಕೊಡ್ಬೇಕಾರ.
ಥೂ,
ಹಾಂ,
ನಿಮ್ಮ ಪಂಚಾಯತಿಯವ್ರೇನು ಮಾಡಿಸಲ್ವಾ?
ಅದೇ ಬರ್ತಾರ ಹದಿನೈದು ದಿನ
ಪಂಚಾಯತಿಗೆ
ಹೇಳ್ತಾರ, ಹೇಳಿದ್ರು ಒಂದ್
ಅಂದಪ್ಪ.
ಹೇಳಿದ್ರು ನಾವೊಂದು
ವಾರ ಬಿಟ್ಟು
ಯಾವ ಪಂಚಾಯತಿ ನಿಮ್ಮದು?
ನಮ್ಮ ಅಣ್ಣೂರ್ದೆ
ಕುಡಿಯೋ ನೀರು ವ್ಯವಸ್ಥೆ ಇಲ್ವಾ?
ವ್ಯವಸ್ಥೆ ಇಲ್ಲ, ಒತ್ತಬೇಕು
ನೀರ್ ವ್ಯವಸ್ಥೆ ಇಲ್ಲ. ನಲ್ಲಿ ಹಾಕರ ಹಾಕಿ ಖಾಲಿ ಬಿಸಾಕ್ಬಿಟ್ರ.
ಅದು ಬಿಡಿ, ಅದು ಇಡೀ ದೇಶದಲ್ಲಿ ಹಾಳಾಗೋಗೈತೆ ಜಲ್ ಜೀವನ್ ಮಿಷನ್ದು. ಆಯ್ತಾ?
ಕುಡಿಯೋ ನೀರ್ದು ಮಿಂಚು ಡಸ್ಟ್ ಫುಲ್ಲು.
ಸಾ. ನಲ್ಲಿನೇ ಹಾಕಿಲ್ಲ, ಬೋರಲ್ಲಿ ಒತ್ತರು ಕುಡಿಬೇಕು ಇವರು.
ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ ಹೋಗಿ ಸಾರ್,
ಹಾಂ ಹಾಂ ಹಾಂ
ಅದು ಒಂದ್ ಗಂಟೆ ಗಂಟೆ ಒತ್ತಬೇಕು.
ವಿಡಿಯೋ ಮಾಡಿ. ಫುಲ್ ಡಸ್ಟ್ ಪುಡಿ ಬತ್ತೆ, ಕುಡಿಯೋ ನೀರು ಮಿಂಚು ಮಿಂಚು ಬರ್ತದ
ಫ್ಲೋರೈಡು
ಫ್ಲೋರೈಡ್ ಇರೋದು.
ಫುಲ್ಲು. ಆ ಕುಡಿಯೋಕೆ ಉಪಯೋಗಿಸ್ತಾ ಇಲ್ಲ.
ಹಾಂ ಹಾಂ ಹಾಂ
ಹದಿನೈದು ನಿಮಿಷ ಹೋಗಿ ಕುಡ್ಕತ್ತವ್ರ ಬೋರಿಂಗ್ ಕೆಟ್ಟ ದಿನಕ್ಕ.
ಹಾಂ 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 ಓಕೆ.
ಇನ್ನ ಅವ್ರು ನಮ್ಮ ಮನೆ ನಾವು ಹೊಡಚಿ ಬೋರ್ ಹೊಡ್ಚಿವಲ್ಲ, ಅಲ್ಲಿ ಕುಡಿಯಕ ಅಲ್ಲಿ ತಗೊಬರ್ತಾರ.
ಇಲ್ಲಾಂದ್ರೆ ಇವ್ರ ಜಮೀನುಗಳೆಲ್ಲ ಹೋಗಿ ಬೋರ್ ಹೊಡಿಸಿವಲ್ಲ, ಅಲ್ಲಿಂದ ತಗೊಬರೋದು ನೀರು.
ಅಲ್ಲಿಂದ ತರಬೇಕು. ಎಷ್ಟು ಕಿಲೋಮೀಟ್ರು?
ಇಲ್ಲೇ ಪಕ್ಕ
ಇಲ್ಲ, ಅಲ್ಲೇ ನಾವು
ಅಲ್ಲಲ್ಲಿ ಆ ಕಡೆ
ಬೋರವ
ಒಳ್ಳೆ ಜಮೀನಲ್ಲಿ ತರಬೇಕು,
ಜಮೀನಲ್ಲಿ ತರ್ಬೇಕು.
ಜಮೀನು ತರಬೇಕು ಕುಡಿಯಕ ಬೋರ್ ಕೆಟ್ಟ.
ಹೊಸಬೋರುಗಳಲ್ಲಿ.
ನಾವು ಒತ್ತು ಹೊಡೆಸಲ್ಲ ಬೋರ್ಗಳು
ಬರೀ ಪೈಪ್ ನೆಟ್ ಬರೋದು ಅಷ್ಟೇ. ಪ್ಲಾಸ್ಟಿಕ್ ಪೈಪು ಒಂದು ಇಂಚು ನೆಟ್ಟಿರೋದಷ್ಟೇ.
ನೀವು ಅಷ್ಟೇ ನೆಟ್ಟದ ಈಗ ವಾಟರ್
ಒಂದು ಇಂಚು ಪೈಪ್ ಹಾಕೋರೆ, ನೀಲಿ ಕಲರ್ದು, ನೀಲಿ ಕಲರ್ದು ಇಲ್ಲೈತೆ ನೋಡಿ ಇಲ್ಲಿ.
ಇದಕ್ಕೆ ವಾಟರ್ ಸಪ್ಲೈ ಬೋರ್ ಇಲ್ಲ.
ಬಂದಿರ್ ಬೋರ್ ಇಲ್ಲ ಇದ್ಕ
ಇಷ್ಟೇ ಇಷ್ಟೇ ನೆಟ್ಟಿರೋದು.
ಹಾ ಅಷ್ಟೇ,
ಟ್ಯಾಂಕ್ ಇಲ್ಲ ಇದ್ಕ,
ಹಾಂ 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 ಹಾಂ
ಟ್ಯಾಂಕ್ ಇಲ್ಲ. ಈಗ ಹೊಸ ಕಟ್ತಾವ್ರ, ಬೋರ್ ಇಲ್ಲ ಇದಕ್ಕ.
ಬೋರ್ ಇಲ್ಲ, ಟ್ಯಾಂಕು ಇಲ್ಲ ಇದ್ಕ.
ಒಂದ್ ಬೋರ್ ಫುಲ್ ಮಿಂಚು ಡಸ್ಟ್,
ಓಕೆ.
ಹಂಗೆ ಮಾಡೋರೆ.
ಹಾಂ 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 ಮೋರಿ ಇಲ್ಲ,
ಬೋರ್ ಏನು ಇಲ್ಲ
ಏನಿಲ್ಲ, ಕಾವಲಿ ಇಲ್ಲ.
ನೆಲ್ಲಿ ಇಲ್ಲ.
ಅಜ್ಜ ನೀರೆಲ್ಲ ಇಲ್ಲಿ ನಿಂತ್ಕತ್ತ ಮನೆ ಮನೇಲೆ.
ಡ್ರೈನೇಜ್ ಇಲ್ಲ.
ಹಾಂ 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 ಹಾಂ
ಸೌಲಭ್ಯ ಇಲ್ಲ.
ಬೋರಲ್ಲಿ. ಆನೆ ಬಂದ್ರೆ ಏನಿಲ್ಲ, ಕರೆಂಟ್ ನೀರಂತ ಜ್ಯೋತಿನೂ ಏನೂ ಇಲ್ಲ ಅಲ್ಲಿಗ.
ನಿರಂತರ ಜೊತೆ ಕರೆಂಟೇ ಕೊಟ್ಟಿಲ್ಲ ಆ ಕಡೆ ಅವ್ರ್ಗ. ರೋಡ್ ವ್ಯವಸ್ಥೆನೇ ಇಲ್ಲ ಸರ್.
ಹಾಂ
ಕೆಳ ಕೆಳ ನೀರು ಬಂದ್ರೆ ಕೋಡಿ ನೀರೊಳಗೆ ಬರ್ಬೇಕು ಅವರು ನೈಟ್ ಎಲ್ಲ.
ರೋಡು ಇಲ್ಲ ಅಲ್ಲಿ. ಸಿಮೆಂಟ್ ರೋಡ್ ಮಾಡಿ ಮಾಡಿ ಅಂತ ತಿನ್ಕೊಂಡವ್ರ ಅಲ್ಲಿ.
ಕಾವಲಿ
ಸಿಮೆಂಟು
ರೋಡ್ ಅಷ್ಟೇ ಸಾಂಕ್ಷನ್ ಆಗದ ಆಗದಂತಾರೆ
ರೋಡ್ ಮಾಡೋರ ತಿನ್ಕೊಂಡವ್ರ ಅಲ್ಲಿ.
ಸಿಮೆಂಟ್ ರೋಡ್ ಮಾಡ್ತೀವಿ ಅಂತ ತಿನ್ಕೊಂಡವ್ರೆ.
ದುಡ್ಡು ತಿನ್ಕೊಂಡು ಮಾಡಿಲ್ಲ.
ತಿರ್ಕೊಂಡ್ರೆ ಬಿಲ್ ಆಗಿ ಆಗಿ.
ಹಾಂ ಹಾಂ ಹಾಂ
ನೋಡಿ ಬಂದು ನಿಂತ್ರೆ ಮನೆ ಒಳಗೆ ಹೋಯ್ತಾರೆ ನೀರಲ್ಲಿ.
ಮನೆ ಮಕ್ಳಿಗೆಲ್ಲ
ಮಾಡೋದೇ ಇಲ್ಲ ಅಲ್ಲಿ.
ನೋಡಿ ಸರ್, ಮುಂಗಾರು ನಮ್ಮ ಮಂತ್ರ ಬೇಸ್
ದಯವಿಟ್ಟು ಮಾಧ್ಯಮದವ್ರು ನೋಡಿ, ಇವತ್ತು ನಾವು ನೀವು ಸ್ಟ್ಯಾಂಡಾಗಿ ನಿಂತ್ಕೊಬೇಕಾದ್ರೂ ಇಂಥವ್ರ ಹತ್ರ ನಾವು ನಿಂತ್ಕೊಬೇಕು ಸ್ಟ್ಯಾಂಡಾಗಿ. ಮಾಧ್ಯಮದವ್ರು ದಯವಿಟ್ಟು ಇದು ಯಾರೆಲ್ಲ ವಿಡಿಯೋ ನೋಡ್ತೀರಾ, hd ಕೋಟೆ ತಾಲೂಕು ಆಡಿಗಳು ಎಷ್ಟಿದೆ ಎಷ್ಟಿದೆ ಸರ್ ಆಡಿ?
ನೂರತ್ತಾಡಿ ಇದೆ, ನೂರ ಹತ್ತೊಂಬತ್ತು,
ನೂರತ್ತು ಆಡಿ, ನೂರ ಹತ್ತೊಂಬತ್ತು ಆಡಿ ಇದೆ hd ಕೋಟೆ ತಾಲೂಕು, ಮತ್ತು ಹುಣಸೂರು ತಾಲೂಕು, ಮತ್ತು ನಂಜನಗೂಡು ತಾಲೂಕು ಇದೆ.
ಇನ್ನೂರ ಇಪ್ಪತ್ತಾರು, ಇನ್ನೂರ ಇಪ್ಪತ್ತಾರು ಅಡಿ ಜಿಲ್ಲೆಯಲ್ಲಿ.
ಇನ್ನೂರ ಇಪ್ಪತ್ತಾರು ಆಡಿ ಇದೆ ಜಿಲ್ಲೆಯಲ್ಲಿ. ದಯವಿಟ್ಟು ನಾವು ಮಾಧ್ಯಮದವರು ಇಂಥ ಆಡಿಗಳಿಗೆ ಹೋಗಿ ಸಪೋರ್ಟ್ ಮಾಡ್ಬೇಕು ಸರ್. ದಯವಿಟ್ಟು ಯಾರು ನೋಡ್ತೀರೋ, ಹಾಂ ಹಾಂ
ಕುಡಿಯೋ ನೀರಿಗೆ ಭಾರಿ ಸಮಸ್ಯೆ ಪಾಪ ಇವ್ರಿಗೆ. ಏನ್ ಗೊತ್ತಾ, ನಾವು ಕರೆಂಟ್ ಇಲ್ಲ ಅಂದ್ರೆ ಪಾಪ ಅವ್ರು ಕೆರೆ ನೀರು ಹೊತ್ಕೊಂಬತ್ತಾರೆ.
ಕ್ಯಾಕರ್ಸಿ ಮಕ್ಕೋಗುದು ಜನಪ್ರತಿನಿಧಿಗಳಿಗೆ.
ನಮ್ಮ ಮಂಡಲ ಪಂಚಾಯತ್ ಬಾಗ್ಲಾಕ ಹೋಗಿ ಅಂತವಿ ನಾವು ಅವ್ರನ್ನ.
ಹಾಂ, ಅಂಥ ಮ ಯಾರ್ಯಾರು ಜನಪ್ರತಿನಿಧಿಗಳವರೇ, ಸಂಬಂಧಪಟ್ಟ ಅಧಿಕಾರಿಗಳವರೇ, ನಾವು ಮಾಧ್ಯಮದವ್ರು ನಿಂತ್ಕೊಂಡು ಇಂಥವ್ರಿಗೆ ಸಪೋರ್ಟ್ ಮಾಡ್ಬೇಕು ಸರ್. ನಾವು ಯಾವುದೇ ರೀತಿಯ ರಾಜಕೀಯದವ್ರಿಗೆ ನಾವು ಬಕೆಟ್ ಹಿಡಿಯೋ ಕೆಲಸಗಳು ಮಾಡಬಾರ್ದು ಕೆಲವೊಂದು ಟೈಮಲ್ಲಿ. ಹಾಗಾಗಿ ನೋಡಿ, ಇಂಥವ್ರು ಮೂಲಭೂತ ಸೌಕರ್ಯ ಇಲ್ದಿರೋಂಥ ಜನ ಇದ್ದಾರೆ. ನಿಜವಲ್ಲೂ ಬೇಜಾರಾಗುತ್ತೆ. ಯಾಕೆ ಯಾವುದೋ ಒಂದು ಕಾರ್ಯಕ್ರಮಕ್ಕೋಸ್ಕರ ಬಂದಿದ್ದು, ಒಳಗಡೆ ಹೋಗಿ ನೋಡಿದ್ರೆ ಆಗಲೇ ಕೂಡ ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಹಾಂ, ನಿಜವಾಗ್ಲೂ ಬೇಜಾರಾಗುತ್ತೆ. ಯಾವುದೇ ರೀತಿ ಅದು ಯಾ ಅದ್ಯಾವನು
ಮಂಡಲ ಪಂಚಾಯತಿಗೆ ಹೋಗಿ ಬೋರ್ಗೆ ಹೋಗಿ ಇನ್ನೊಂದು ಪೈಪ್ ಬಿಡಿ ಅಂದ್ರೆ ಬಿಡಲ್ಲ ಸಾಹೇಬ್ರು.
ಹಾಂ, ಅದಕ್ಕೆ ಬಣ್ಣ ಹೊಡೆದ್ಬಿಟ್ಟು ಬಿಲ್ ಮಾಡಿಸ್ಕೊತಾರೆ ಬೇಕಾರೆ.
ಹ್ಮ್ ಅಲ್ಲಿ
ಮಾಡ್ಸ್ಕತ್ತಾರ, ಮಾ ಅದ್ ಮಾಡ್ತಾರ ಸರ್.
ಹಾ ಅದೇ ಅದೇ ಮಾಡ್ತಾ ಇರೋದು. ಈಗ ಅಲ್ಲಿ ಹೋಗಿ ಒತ್ತಿ ಒಂದ್ ಗಂಟೆ ಟೈಮ್ ನೀರ್ ಬರಲ್ಲ ಅಲ್ಲಿ.
ಏ ನಾಚಿಕೆ ಮಾನ ಮರ್ಯಾದಿಲ್ಲನ್ರಿ, ಉಗಿತಾರಲ್ರಿ ಜನ ರೀ.
ಹೋಗಿ ಒತ್ತಿ ಬೇಕಾದ್ರೆ
ಸಂಬಂಧಪಟ್ಟಂತೆ ಮಂಡಲ ಪಂಚಾಯತಿಯವರೇ, ಸಂಬಂಧಪಟ್ಟ ಜನಪ್ರತಿನಿಧಿಗಳೇ ಉಗಿತಾರಲ್ಲ ಜನ, ಇನ್ನೇನು ಉಗಿಬೇಕು ನಿಮಗೆ? ನಾಳೆ ದಿನ ಆಗ ಆಗ್ತೀರಾ, ನಿಮ್ಗೆ ಹಾರ ಹಾಕ್ತಾರಲ್ಲ ಬಂದಾಗ, ಅವಾಗ ಹಾರ ಬೇರೆ ಥರ ಚೇಂಜ್ ಮಾಡಾಕ್ತಾರೆ. ಹುಷಾರಾಗಿರಿ, ಯಾವ ಹಾರ ಹಾಕ್ತಾರೋ ಗೊತ್ತಿಲ್ಲ.
ಬಿಡಿ ಮಾಡ್ತಾರ.
ಎಲ್ಲಿ ಸಹ ನೀವು ಹೇಳಂಗೆ ಏನು ಮಾಡಲ್ಲ ಸಾಹೇಬ್ರು ಅಲ್ಲಿ ನಮ್ಮ ಮಂಡ ಪಂಚಾಯತ್
ಓಕೆ, ನೀವು ಬುದ್ಧಿವಂತರಾಗಬೇಕು
ನಾವು ನಾವು
ನಾವು ಬುದ್ಧಿವಂತರ
ಆಯ್ತಾ? ಯಾವನ್ ಬಂದ್ರು ಅವನ್ನ ಮಾತಾಡ್ಸ್ಲೇಬಾರ್ದು ನೀವು.
ನಾವು ಮಾತಾಡ್ತಾರ, ಇವ್ರು ಕೇಳಲ್ಲ
ಹಾ ನಾವ್ ನಾವು ರೈತರುಗಳು ನಿಂತ್ಕತ್ತೀವಿ, ಇವರೇ ಸಪೋರ್ಟ್ ಇಲ್ವಲ್ಲ.
ಹಾಂ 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 ಓಕೆ.
ಈಗ ನಾವು ಬಂದು ಕೇಳಕ್ ಅಧಿಕಾರ ಅದ ನಮ್ಗ, ಇವ್ರು ಸಪೋರ್ಟ್ ಕೊಡತಾನೆ ಕೇಳ್ಬೇಕಾಗಿರೋದು.
ಸಾ. ಇಲ್ಲಿ ಹೋಗಿ ನಾವು ಕೇಳ್ತಾ ಹೋದ್ರೆ ನಿಮ್ಗೆ ರೋಡ್ ಬೇಕೇನೋ ಅಂತಾರೆ ಅವರು.
ಹಾಂ ಹಾಂ ಹಾಂ
ಈಗ ಅಲ್ಲಿ ಅಲ್ಲಿ ಆಡಿ ಆರು ಮನೆ ಮೇಲೆ ರೋಡ್ ಇಲ್ಲ, ಕೆರೆ
ಆಡಿ ರೇಖೆ ಹೋಗೋದಲ್ಲಿ
ಹಾಂ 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 ಹಾಂ
ನೀರು ಬಂದ್ರೆ ಈ ಮಟ್ಟ ನೀರು ಬರ್ತದ, ಈ ಮಟ್ಟ ನೀರು ಬರ್ತಾ ಭಾಳ ಹಿಂಸೆಲ್ ಬರ್ತಾರ ಅವರು
ಮನೆಗೆ ಹೋಯ್ಕೋಯ್ತೆ
ಓಕೆ.
ಪಾಪ.
ಹ್ಞೂ
ಈ ಸೌಲಭ್ಯ ಮಾಡಿ ಅಂದ್ರ ಈಗ ಆ
ಅವ್ರು ಬಂದಾಗ ಏನಂತೆ
ಹ್ಞೂ
ರೋಡ್ ಒಂದ್ ರೋಡ್ ಯಾ ಕೆರೆ
ನೀವು ಇಲ್ಲಿ ನೋಡಿದ್ರೆ ಸಹ ಅಲ್ಲಿ ಹೋಗಿ ಬ್ರೇಕ್ ಒಂದು ರೋಡ್ ಪಾಪ ಅವ್ರಲ್ಲೂ ಒಂಬತ್ತು ಮನೆ ಅಲ್ಲಿ
ಹಾಂ ಹಾಂ ಹಾಂ
ಅವ್ರ ನಿರಂತರ ಜ್ಯೋತಿ ಕರೆಂಟ್ ಇಲ್ಲ.
ನಿರಂತರ ಜ್ಯೋತಿ ಇಲ್ಲ ಅವ್ರ್ಗ.
ನಮ್ ನಮ್ ಜಮೀನು ನೀವು ಕರೆಂಟ್ ಕೊಡೋದವ್ರಗ ಮೋಟ್ರ್ ಕರೆಂಟ್ ಅವ್ರು ಕೊಟ್ಟಿರೋದು ನಾಲ್ಕು ಮನೆಗ.
ಕರೆಂಟ್ ಕೊಂಡು ನಮ್ ನಮ್ಮ ಮೋಟ್ರಿಂದ ಕೊಟ್ಟರೆ ಮೋಟ್ರಲೇನ ಐದು ಒಂಬತ್ತು ಮನೆಗ
ನಿರಂತರ ಜ್ಯೋತಿ ಎಳ್ದಿಲ್ಲ ಪಾಪ.
ನಿನ್ನ ಜೊತೆ ಹೇಳಿದಿಲ್ಲ.
ಆನೆ
ಕೇಳಿ ಕೇಳಿ, ಕೆಲವು ವೋಟಿಂಗ್ ಕಾರ್ಡ್ ಇಲ್ಲ, ration card B P L ಕೊಟ್ಟವ್ರೆ ನಿಮಗೆಲ್ಲ, ಅನ್ ಅಂಥದ್ದೇ ಕೊಡ್ಬೇಕು ನಿಮಗೆ.
ಆಮೇಲೆ ಆಧಾರ್ ಕಾರ್ಡ್ ಮಾಡಿದಾಗ ಹೊಡೆಯುತ್ತಲ್ಲ,
ಆಧಾರ್ ಕಾರ್ಡು ಎಷ್ಟೋ ಜನಕ್ಕೆ ಇಲ್ವೇ ಇಲ್ಲ.
ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ ಈಗ ಇವ್ರು. ಅಯ್ಯೋ ಎಲ್ಲಿ ತನಕ ಕೊಟ್ರೆ ಬರ್ತ್ ಸರ್ಟಿಫಿಕೇಟ್, ಎಲ್ಲಿ ಕೇಳಿದ್ರು ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ ಇವ್ರಿಗೆ.
ಹಾಂ ಹಾಂ, ಅದಕ್ಕೆ ಬೇರೆ ಪರಿಹಾರ ಇಲ್ವಾ ಕೆಲಸ?
ಹಾಂ ಮಾಡ್ಕೊಳ್ಬೇಕು ಇವ್ರು ನಿಂತು ಮಾತ್ರ ಮಾಡ್ಕೊಡ್ಬೇಕು ಸಂಸ್ಥೆಯವರು.
ಹಾಂ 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 ಸಂಬಂಧಪಟ್ಟ ಅಧಿಕಾರಿಗಳು, ಇಲಾಖೆಯವರು.
ಹಾಂ ಹಾಂ
ಸಾ ನಮ್ಮ ಇಲ್ಲಿ ಅಣ್ಣೂರು ಮಂಡಲ ಪಂಚಾಯತ್ ಏನು ಮಾಡಲ್ಲ ಸರ್ ಅವರು.
ಹ್ಞೂ
ನಾವು ಕೇಳಿದ್ರೆ
ಸುಮ್ಮನೆ ಹೆಸ್ರು
ಅಲ್ಲ ರೀ, ನೀವೇ ಅವ್ರು ಬಂದಾಗ ಪಟಾಕಿ ಹೊಡೆದು ಹಾರ ಹಾಕ್ಬಿಟ್ಟು ಸ್ವೀಟ್ ಹಂಚ್ತೀರಲ್ರಿ,
ನಾವು ಹಾಕಲ್ಲ,
ನಾವು ಬೋಯ್ತೀವಿ ಸರ್, ನಾವು
ನಾವು ಬೋಧ ಕಳಿಸ್ತೀವಿ ಅವ್ರನ್ನ.
ಏನಂತ ಬೈದಿರಿ?
ಆ ನೀವು ಬೋಳೆ ಮಕ್ಳು ನಿಮ್ಮ ಏನು ಮಾಡಲ್ಲ ಅಂತ ಹೇಳ್ತೀವಿ ನಾವು.
ಲಾಸ್ಟ್ ಸರ್ ನಮ್ಮ ನಮ್ಮ ಕೈಯಿಂದ ರೋಡ್ ಮಾಡ್ಸ್ಕೊಂಡ ನಾವು ತಿರ್ಗಾಡಕ್ ಜಮೀನ್ ತಿರ್ಗಾಡಕ್
ನಾವು ರೋಡ್ ನಮ್ಮ ಕೈಯಿಂದ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿವಿ ನಾವು ಈಗ.
ಥೂ, ನಾಚಿಕೆ ಮನೆ ಮರಿ ಇಲ್ಲವ್ರೆ. ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ, ನಿಮ್ಗೆ ನಾಚಿಕೆ ಮನೆ ಮರಿ ಇದೇನ್ರಿ ಜನಪ್ರತಿನಿಧಿಗಳು ನಿಮಗೆ?
ದುಡ್ಡು ಕೊಟ್ಟು ಮಾಡಿಸ್ಕೊಂಡಿವಿ ನಾವು. ಆಮೇಲೆ ಮಸಣಕ್ಕೆ ಹೋಗ್ಬೇಕು ಬರ್ತಾರೆ ಬಿಡಲ್ಲ
ಮಸಾಣಕ್ಕಿಲ್ಲ ಅವ್ರಿಗ.
ಕಾಡು ಕಾಡು ಕೊಡ್ತಿಲ್ಲ ಅವ್ರೀಗ.
ಫಾರೆಸ್ಟ್ನವರು
ಹಾಂ
ಫಾಸ್ಟ್ನ ಕಾಡು ಕೊಡಲ್ಲ
ಇವ್ರ ಸಮಾಧಿ ಕಾಡಲ್ಲದೆ ಅಲ್ಲಿ ಬಿಡಿಸ್ತಾರೆ ಅವರು ಕೆರೆದ.
ಹಾಂ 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 ಓಕೆ.
ಫ್ರಂಟ್ ಹೊಡೆದವ್ರೆ,
ಹಾಂ ಹಾಂ
ಸರ್. ಅದು ಈ ಪಿ ಟಿ ಆಗ್ಬಿಟ್ಟದ ಸರ್, ಈ ಪಿ ಟಿ ಆಗ್ಬಿಟ್ಟದ.
ಹೋಗಕ್ಕೆ ದಾರಿ ಇಲ್ಲ.
ಅವ್ರು ಜಮೀನು ಕೊಟ್ಬಿಟ್ರ.
ಹಾಂ
ಇವ್ರು ಮಸಾಣ ಕಾಲ ಬಿಡ್ತಿಲ್ಲ, ಜಮೀನು ಕೊಟ್ಬಿಟ್ರ.
ಹಾಂ ಹಾಂ
ಇವ್ನ ಈಗ ಅವ್ರು ಹೊಲ ತಟ್ಟಲಾಗದವ್ರು, ಎಲ್ರಿಗೂ ಹೊಲ ಇಲ್ಲ, ಒಂದ್ ಐದು ಜನಕ್ಕೆ ಹೊಲ
ಹಾಂ ಹಾಂ
ಐದು
ಐದ್ ಜನಕ್ಕೆ ಮಾತ್ರ
ಅಷ್ಟೇ.
ಜನಕ್ಕೆ ಬಿಟ್ರೆ ಹೊಲ ಯಾರಿಗೂ ಇಲ್ಲ.
ಜಮೀನು ಇರೋದು.
ಥೂ, ನಾಚಿಕೆಗೇಡು. ಇನ್ನೂ ನೀವು ಯಾವ ದೇಶದಲ್ಲಿ ಇದ್ದೀರಿ? ಹಾಂ, ನೀವೇನು ಉಗಾಂಡದಲ್ಲಿ ಇದ್ದೀರಾ ರೀ? ಇಡೀ ಇರೋದು ನಮ್ಮ ಮೈಸೂರು ತಾ ಮೈಸೂರು ಜಿಲ್ಲೆ ಆಯಿತಾ? ಏನು hd ಕೋಟೆ ತಾಲೂಕಲ್ಲಿ ಇರುವಂಥದ್ದು. ನೀವೇನು ಉಗಾಂಡಲ್ಲಿ ಇದ್ದೀರಾ? ಯಾವುದೊಂದು ದ್ವೀಪದಲ್ಲಿ ಇದ್ದೀರೇನ್ರಿ ನೀವು ಜನಪ್ರತಿನಿಧಿಗಳೇ? ಹಾಂ, ಅಧಿಕಾರಿಗಳೇ, ನಿಮ್ಗೆ ಏನಾರ ಮಾನ ಮರ್ಯಾದೆ ಏನೋ ಇದ್ದರೆ ಮೊದಲು ಇವ್ರಿಗೆ ಮೊದಲು ಬಂದು ಮೂಲಭೂತ ಸೌಕರ್ಯಗಳು ಕಲ್ಪ ಕಲ್ಪಿಸ್ಕೊಡಿ ಆಯಿತಾ? ದಯವಿಟ್ಟು ಮಾಧ್ಯಮದವ್ರು ಮತ್ತೊಮ್ಮೆ ಕೇಳ್ಕೊತೀನಿ ನಮ್ಮ ಸ್ನೇಹಿತರಿಗೆ, ದಯವಿಟ್ಟು ಇಂಥವ್ರನ್ನ ಬಂದು ಸ್ಟ್ಯಾಂಡ್ ಮಾಡಿ ಸುದ್ದಿ ಮಾಡಿ ಸರ್, ಆಯಿತಾ? ಜನಪ್ರತಿನಿಧಿಗಳಿಗೆ ಜ ಇಲ್ಲ, ಇವ್ರನ್ನೆಲ್ಲ ಕರ್ಕೊಂಬನ್ನಿ ಸರ್.
ಮಾಧ್ಯಮಗಳು ನಾವು ಮಾಹಿತಿ ಕೊಡ್ತೀವಿ ಬೇಕಾರ,
ಇವ್ರನ್ನ ಕರ್ಕೊಂಬಂದು ಜಿಲ್ಲಾ ಜಿಲ್ಲಾ ಪತ್ರಕರ್ತ ಕರ್ಕೊಂಬನ್ನಿ.
ಸಾ ಇಲ್ಲಿ
ಇವ್ರು ಏನೇನು ಹೋಗಿತ್ತಾರ ಡೈರೆಕ್ಟಾಗಿ ಅಲ್ಲೇ ಲೈವಲ್ಲಿ ಹೋಗಿಲಿ.
ಆಮೇಲಿಂದ ಜಮೀನು ಜಮೀನ್ಗೆ ಹೋಗಿ ಮೀಟಿಂಗ್ ಮಾಡ್ಬೇಕಾದ್ರೆ ಜಮೀನಲ್ಲಿ ಆಮೇಲಿಂದ ನೀವು ಬರಬೇಡಿ, ಇಲ್ಲಿ ಬೇರೆ ಕಡೆಯವ್ರು ಬರ್ತಾರೆ, ನೀವು ಬಂದು ಕೂತ್ಕೊಬಿಟ್ರೆ ಬೇರೆ ಕಡೆಯವ್ರು ಬರ್ತಾರೆ ಅಂದ್ಬಿಟ್ಟು ಖಾಲಿ ಜಾಗ ಮಾಸ್ತಿ ಗುಡಿವರೆಗೂ ಕೊಟ್ಟು ಖಾಲಿ ಜಾಗ ನಮ್ಮ ಅದೇ.
ಇಂಚು ಇಂಚು ಮಾಹಿತಿ ಕೊಡ್ತೀವಿ ನಾವು ಬೇಕಾರ. ಜಮೀನು ಕೊಡ್ತೀವಿ ಅನ್ನೋದು ಜಮೀನು ಕೊಡ್ತಿಲ್ಲ ಅವ್ರಿಗ. ಇನ್ನು ಪಾಳಿದ ಜಮೀನು ಕೊಡ್ತಾ ಇಲ್ಲ,
ನಿಮ್ಮ ನಿಮ್ಮಲ್ಲೇ ರಾಜಕೀಯ ತಂದಿಕ್ಕೋದು, ನಿಮ್ಮ ನಿಮ್ಮಲ್ಲೇ ಧರ್ಮ ತಂದಿಕ್ಕೋದು,
ಮತ್ತೆ ಈ ಕಡೆ ಖಾಲಿ ಜಮೀನು ಹಂಗೆ ಬಿದ್ದದೆ, ಅದನ್ನೇ ನಮ್ಮವ್ರು ಕೊಡ್ಬೋದಾಗಿತ್ತಲ್ಲ. ಬೇರೆ ಜನಾಂಗ ಬಂದು ಎಚ್ ಡಿ ಕೆ ಜನಾಂಗ ಅಂತ ಇಲ್ಲಿ ಅವರ ಟೈಗರ್ ಬ್ಲಾಕ್ಲಿ ಅವರೇ ಅವರೇ ಬಂದು ನಮ್ದೇ ಜಾಗ ನಮ್ದೇ ಮಸಣ ಅಂತ ಅವ್ರು ಕೂತ್ಕೊತಾರೆ.
ಅವರು ಕೊಡಕ್ ಅವ್ರು ಕೊಡಕ ಇದ್ ಮಾಡ್ತಾವ್ರ.
ಅಲ್ಲ ನಿಮ್ಮ ನಿಮ್ಮಲ್ಲೇ ಓಡಾಡ್ತಾ ಇರೋದು, ನಿಮ್ಮ ನಿಮ್ಮಲ್ಲೇ ಕತ್ತಾಡ್ತಾ ಇರೋದು,
ಇಲ್ಲ ಇಲ್ಲ, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಹೇಳೋದು.
ಅವ್ರು ಮಾಡ್ತಾ ಇರೋದು.
ಫಾರೆಸ್ಟ್ನವರೇ ಹೇಳ್ತಾ ಇರೋದು
ಅದನ್ನೇ ಅದೇ ಹೇಳ್ತಾ ಇರೋದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಬರಬೇಡಿ
ಈಗ ಇವ್ರು ಬರಲ್ಲ ಅವ್ರು ಬರಲ್ಲ, ಹಂಗೆ ಬಿಡ್ಬೋದು ಅಂತ. ಇವ್ರು
ಹಾಂ ಹಾಂ ಹಾಂ
ಕೊಡ್ತೀವಿ, ಬೇಕಾದ್ರೆ ಹೋಗಿ
ಎತ್ತಿಗೆ ಅವ್ರಿಬ್ರು ಕಚ್ಚಾಡ್ತಾರ, ಯಾರು ಸೈಲೆಂಟ್ ಆಯ್ತಾರ ಅಂತ.
ಹಾಂ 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 ಓ ಹೋ ಹೋ, ಅವಾಗ ನಾವು ಹೆಂಗನ ಕಬ್ಳಿಸ್ಕೊಬೋದು ಅಂತ. ಅಲ್ಲಲ್ಲ, ಒಂದು ಮಾತು ಕೇಳ್ತೀನಿ ಕೇಳಿ, ನಿಮ್ಗೆ ಎಲ್ಲ ಮಾಧ್ಯಮದವ್ರು ನಂಬರ್ ಕೊಡ್ತೀನಿ ನಾನು ನಿಮಗೆ, ಆಯಿತಾ? ಸ್ಟೇಟ್ ಲೆವೆಲು, ಡಿಸ್ಟ್ರಿಕ್ಟ್ ಲೆವೆಲ್ ಎಲ್ಲರದು, ತಾಲೂಕು ಲೆವೆಲ್ ಎಲ್ಲ ಮಾಧ್ಯಮ ಕೊಡ್ತೀನಿ. ಎಲ್ಲೇ ಸು ಏನೋ ಫೋ ಏನೋ ಸಮಸ್ಯೆ ಇದ್ದರೆ ಫೇಸ್ಬುಕ್ ಲೈವ್ ಮಾಡಿ, ಆಯಿತಾ? ಯಾವನ ಅಧಿಕಾರಿಗಳು ತಲೆ ಕೆಸ್ಕೊಂಬೇಡಿ, ಮತ್ತು ವಿಡಿಯೋ ಮಾಡಿ.
ಸಾ. ಇಲ್ಲಿ ನೋಡ್ಬಿಟ್ಟು
ನನ್ನಂಥವ್ರಿಗೆ ಯಾವನ ತಾಕತ್ತಿರೋನು ದಮ್ಮಿರೋನು ಯಾವನ ಸುದ್ದಿ ಮಾಡೋನಿದ್ರೆ ಅವ್ನ ಕೈಲಿ ಕಳಿಸಿ.
ಸಾ ಈಗ ಆ ರೋಡ್ ನೋಡ್ಕೊಂಬನ್ನಿ ಪಾಪ, ಅವ್ರ ಮನೆ ನೋಡ್ಕೊಂಬನ್ನಿ, ಅವ್ರ ಮನೆಗಳ ಪಾಪ ಕರೆಂಟ್ ಇಲ್ಲ, ಮೋಟ್ರ್ ಲೈನ್ ಬಂದಂಗೆ ಮಾತ್ರ ಕರೆಂಟ್.
ಓಕೆ. ಹಾಂ ಹಾಂ. ಏ ಕೆ ಬಿ ಅವ್ರಿಗೆ ನಾಚಿಕೆ ಮನೆ ಮರ್ಯಾದಿಲ್ಲ ನಿಮಗೆ?
ಅಲ್ಲಿ ಆಮೇಲೆ ಲೈನ್ ಕೆಳಗೆ ತಡ್ಕಡದ ನಾನು ಅಜ್ಜಿ ಅಲ್ಲಿ ಆನೆ ಹೋದ್ರೆ
ಲೈನು ತಡ್ಕತ್ತೆ ಸರ್, ಬರೋ ವಿಡಿಯೋ ಮಾಡಿ
ಹಾಂ
ತಡ್ಕತ್ತಲ್ಲಿ
ಹಿಂಗ್ ಹಿಡಿದ್ರೆ ಹಿಂಗ್ ತಡ್ಕತ್ತೆ ಮನೆ ಹಿಂದ್ಗಡೆ, ಅವ್ರು
ಅಲ್ಲಿ ಅಜ್ಜಿ ಏನ್
ಹಾಂ ಹಾಂ.
ರೆಡಿ ಮಾಡ್ತಾ ಇಲ್ಲ.
ನೆನ್ನೆ ಹೇಳಿ ಲೈನ್ ಮನ್ಗ
ಆನೇನೋ ರಾಗಿ ತಿನ್ನಕ್ಕೆ
ಓಕೆ ಓಕೆ ಓಕೆ.
ಏ ಮಿಸ್ಸ ಮನ್ಸಲ್ಲಿ ಹೋಗಿ ಒಂದು ಕಡ್ಡಿ ಹೊಡೆದು ಹಿಡ್ಕೋಬೋದು
ನೆನ್ನೆ ಹೇಳಿದ್ ನಾನು
ನೋಡಿ, ನಾನು ಬರೀ ಸುದ್ದಿ ಮಾಡಿಬಿಡಲ್ಲ, ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ, ಸಂಬಂಧಪಟ್ಟಂಥ ವೆಬ್ಸೈಟ್ಗಳಿಗೆ, ಸಂಬಂಧಪಟ್ಟಂಥ ಯಾವ್ಯಾವ ಇಲಾಖೆಗಳಿಗೆ ಅದೆಲ್ಲ ಕೂಡ ನಾನು ಕಳಿಸ್ಕೊಡ್ತೀನಿ.
ಮಾಡಿ ಸರ್. ಬರೋ ಮುಂದೆ ನಿಂತ್ಕೊತೀವಿ.
ಬರೀ ಸುದ್ದಿ ಮಾಡಿಬಿಡಲ್ಲ ಅಷ್ಟೇ ನಾನು.
ನೆನ್ನೆ ದಿವಸ ಲೈನ್ ಲೈನ್ ಮೇಲೆ ಕರ್ಕೊಂಡ್ಬಿಟ್ಟು ಹೇಳ್ದೆ, ಅಪ್ಪ ಇದು ತಿರ್ಗಾಡ್ತಾರೆ ಆಡಿಯವ್ರು ಪಾಡಿಯವ್ರು ಕಳ್ಸಿಟ್ಟು ಹುಷಾರ ರೈಟ್
ಎಸ್ ನೋಡಿ, ಇದು ಇಷ್ಟು ಮೂಲಭೂತ ಕೊರತೆಗಳಿರುವಂಥದ್ದು
ಇಷ್ಟು ಕೆಟ್ಟ ಸರ್, ಇಷ್ಟು ಕೆಟ್ಟತ್ತೆ
ಅಲ್ಲ ಸರ್, ರಾಗಿ ಒಳಗೆ ತಡ್ಕತ್ತಲ್ಲಿ
ಇಡೀ
ಮನೆ ಹಿಂದ್ಗಡೆನೇ ಇಷ್ಟು ಕೆಟ್ಟತ್ತದೆ.
ಹ್ಞೂ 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 ಇಡೀ ಮೈಸೂರು ಜಿಲ್ಲೆಯಲ್ಲಿರುವಂಥ ಆಡಿಗಳು.
ಹೆಚ್ಚು ಕಮ್ಮಿ ಆಯ್ತು ಒಂದು ಹತ್ತದಲ್ಲಿ ಆಗಲ್ಲ ಸರ್.
ಮತ್ತು ಇದೇ ಸಮಸ್ಯೆ ಏನಿದೆ ಇಡೀ ರಾಜ್ಯದ ಆಡಿಗಳಲ್ಲಿದೆ.
ನಮ್ಮನೆ
ಸಂಬಂಧಪಟ್ಟಂಥವ್ರು ಯಾರೆಲ್ಲ ಮಾಧ್ಯಮದಲ್ಲಿದ್ದೀರಾ, ದಯವಿಟ್ಟು ನಾವು ಇಂಥವ್ರ ಬಗ್ಗೆ ಸ್ಟ್ಯಾಂಡಾಗಿ ನಿಂತ್ಕೊಬೇಕ್ರಿ, ಇಂಥವ್ರ ಬಗ್ಗೆ ಸ್ಟ್ಯಾಂಡಾಗಿ ನಿಂತ್ಕೊಬೇಕು. ನಮಗೊಂದು ಅದೊಂದು ಪುಣ್ಯದ ಕೆಲಸ.
ಸಾ ಇಲ್ಲಿ ಅದೇ ನಾವ್ ಹೇಳೋದು ಗೊತ್ತಾ, ಆಡಿಯವ್ರ ಹತ್ರ ನಾವು ಬಂದಿರ್ಬೇಕಾಗಿಲ್ಲ ಪಾಪ, ನಾವು ನೀರ್ ಕೊಡ್ತೀವಿ, ಕರೆಂಟ್ ಹೇಳ್ಕೊಂಡಿಲ್ಲ ಅಂದ್ರೆ ಸರ್ಕಾರಿ ಅದಕ್ಕೆ ಸಾ ನಿರಂತರ ಜ್ಯೋತಿ ಹೇಳ್ಕೊಡ್ತಾರೆ.
ಉಗಿರಿ ಕ್ಯಾಕರ್ಸ್ ಮಕ್ಕೆ ಯಾವನ್ ಬರ್ತಾನೆ?
ನಾವು ಐತೆ ಹೋಗಿತ್ತು ಮಂಡಲ ಪಂಚಾಯತಿ ಎಲ್ಲ ಹೇಳ್ತೀವಿ, ಈಗ ಬರೋ ಅಧಿಕಾರಿಗಳೆಲ್ಲ ಹೇಳ್ತೀವಿ ನಾವು, ಅವ್ರು ಒಬ್ರು ತಲೆ ತಲೆ ಅದಲ್ಲ.
ಅಲ್ಲ, ನಿಮಗೆ ಆಧಾರ್ ಕಾರ್ಡ್ ಇಲ್ಲ, ಕೆಲವ್ರಿಗೆ ರೇಷನ್ ಕಾರ್ಡ್ ಇಲ್ಲ, ಕೆಲವ್ರಿಗೆ ವೋಟಿಂಗ್ ಕಾರ್ಡೇ ಇಲ್ಲ. ಅಲ್ಲ, ವೋಟಿಂಗ್ ಕಾರ್ಡೇ ಇಲ್ಲ, ಯಾರ ಕೈಲಿ ಓಟ್ ಹಾಕ್ಸ್ಕೊತಾರೆ ಇವರು?
ಮಾಡಕ್ ಹೋಯ್ತೀವಿ ಅಂದಾಗ ನೀವು ಅಲ್ಲಿ ಎಲ್ಲರೂ ಎಲ್ಕೊಂಡರು
ಬರ್ತ್ ಸರ್ಟಿಫಿಕೇಟ್ ಕೇಳ್ತಾ ಸರ್ ಎಲ್ಲ ಸರ್. ನಾನು ಸುತ್ತೀನಿ ಸರ್, ಹುಡ್ಗನ್ ಕರ್ಕೊಂಡು ನಾನು ಸುತ್ತೀನಿ ಮೈಸೂರು ಗಂಟ.
ಹಾಂ ಹಾಂ ಹಾಂ
ಎಲ್ಲಿ ಗಂಟವರು ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರ.
ಹಾಂ.
ಇವ್ರು ಹುಟ್ಟಿರೋ ಬರ್ತ್ ಸರ್ಟಿಫಿಕೇಟ್ ಎಲ್ಲಿ ತರಕತ್ತ ಸರ್ ನಾವು?
ಓಕೆ, ಬೇರೆ ಪರಿಹಾರ ಮಾಡಿ.
ಈಗ ಅವ್ನು ಅದು ನಿಮ್ಮ ಇವ್ ಇಲಾಖೆಯವರು ಮಾಡಿ ಹೇಳ್ಕೊಡ್ಬೇಕು.
ಈಗ ವೋಟಿಂಗ್ ಕಾರ್ಡ್ ಇಲ್ಲ ಅವ್ರಿಗೆ?
ಇಲ್ಲ ಆದ್ರೆ ಇವ್ರಿಗೆ ಅದೇ
ವೋಟಿಂಗ್ ಕಾರ್ಡ್ ಇಲ್ಲ ನಿಮಗೆ?
ಸಾ ಬೇರೆಯವ್ರಿಗಿಲ್ಲ.
ಬೇರೆಯವ್ರಿಗಿಲ್ಲ?
ಬೇರೆ ಈಗ ವೋಟರ್ ಇಲ್ಲ ಅಂದ್ರೆ ಈಗ ಆಧಾರ್ ಕಾರ್ಡ್ ಇಲ್ಲ ವೋಟರ್ ಕಾರ್ಡ್ ಇಲ್ಲ ಮಾಡ್ತಾರ. ಇನ್ನೇನು ಕೇಳ್ದ ಆಧಾರ್ ಕಾರ್ಡು, ಆಧಾರ್ ಕಾರ್ಡ್ ಇಲ್ವಲ್ಲ.
ಹಾಂ ಹಾಂ
ಸುಮಾರು ಜನಕ್ಕೆ ಆಧಾರ್ ಕಾರ್ಡು ಇಲ್ಲ, ವೋಟ್ ಕಾರ್ಡು ಇಲ್ಲ.
ರೇಷನ್ ಕಾರ್ಡ್ ಮಾಡ್ಸೋನಕ್ಕೂ ಆಧಾರ್ ಕಾರ್ಡ್ ಬೇಕು.
ಓಕೆ.
ಈ ಬರ್ಸ
ಎಲ್ಲಿ ಹೋಗಿದ್ರಿ ನೀವು? ಎಲ್ಲಿ ಯಾವ ಇಲಾಖೆಗೆ ಹೋಗಿದ್ರಿ ಮೈಸೂರಲ್ಲಿ?
ಮೈಸೂರು ಸರಸ್ವತಿಪುರಂ ಅಂತ ಹೊಡಿತಾರ.
ಹಾಂ,
ಇನ್ನು ಐಶ್ವರ್ಯ ಪೆಟ್ರೋಲ್ ಬಂಕಿಂದ ಎದುರುಗಡೆ ಒಂದು ಅಲ್ಲೊಂದು ಹಾಂ ಅಲ್ಲೆಲ್ಲ ಸುತ್ತೀವಿ ಸರ್ ನಾವು.
ಎಲ್ಲ ಆಧಾರ್ ಕಾರ್ಡ್ ಬ್ಲ್ಯಾಕ್ಗಳಿಗೆ ಹೋಗಿದ್ರಿ ನೀವು? ಹಾಂ ಹಾಂ. ಅಲ್ಲ, ನಿಮಗೆಲ್ಲ ಬಂದು ಅವರೇ ಅಧಿಕಾರಿಗಳು ಆಯಿತಾ, ಎಲ್ಲ ಎಲ್ಲನೂ ಮುಚ್ಕೊಂಡು ಅವರೇ ಬಂದು ಇಲ್ಲೇ ಮಾಡ್ಕೊಡ್ಬೇಕು ನಿಮಗೆ.
ಅವರೇ ನಿಂತು ಮಾಡಿಸ್ಕೊಡ್ಬೇಕು ಸರ್ ಇದ.
ನೀವೇನು ನೀವೇನು ಹೋಗೋಂಥ ಅವಶ್ಯಕತೆ ಇಲ್ಲ, ಅರ್ಥ ಆಯ್ತಾ?
ಮೇನ್ ಅಧಿಕಾರಿಗಳು ಬಂದು ಮಾಡ್ತಿಲ್ಲ.
ಬಾಬಾ ಸಾಹೇಬರ ಒಂದು ಸಂವಿಧಾನದ ಪ್ರಕಾರ ಅವರೇ ಬಂದು ನಿಮ್ಮ ಆಡಿಗಳಿಗಾಗಲಿ ನಿಮ್ಮ ಊರುಗಳಿಗಾಗಲಿ ಅವರೇ ಬಂದು ಮಾಡಬೇಕು.
ಆಗ ಆಟಿಗ ಕರೆಂಟ್ ನಿರಂತರ ಜ್ಯೋತಿ ಹೋಗ್ಬೇಕು.
ಅಲ್ಲಿಗೂ ರೋಡ್ ಇಲ್ಲ,
ಅದೊಂದು ಅಲ್ಲಿ ಹೋಗಿ ಮಾಡ್ರು. ಅಲ್ಲಿ ರೋಡ್ ಇಲ್ಲ ಸರ್. ಅಲ್ಲಿ ಹೋಗಿ ಮಳೆ ಊದ್ಬಿಟ್ರೆ ಅಲ್ಲಿ ರೋಡಲ್ಲಿ ಹೋಗಕ್ಕಾಗಲ್ಲ.
ಥೂ ಮಾನ್ಗೆಟ್ ನಾನು.
ಫುಲ್ಲು ಕೆರೆ ನೀರು ಮೇಲ್ಗಡೆ ಕೆರೆ
ಕೆರೆ ನೀರೆಲ್ಲ
ಇಲ್ಲ, ಇಲ್ಲಿ ಏನಾಗುತ್ತೆ
ನೀರು ಬರ್ದತ್
ತುಂಬಿರ್ತದೆ.
ಅಂತಂದ್ರೆ ಮನೆ ಕಟ್ಬೇಕಾದ್ರೆ ಜಾಗ ಇಲ್ಲ.
ಹೋಗುತ್ತೆ ಸರ್ ಕೋಡಿ ನೀರು ಮನೆನೇ ಬಿದ್ದಾಯ್ತು
ಹಾ, ಮನೆನೇ ಬಿದ್ದೈತೆ ಪಾಪ ಅಲ್ಲಿ.
ಮನೆ ಕಟ್ಟಬೇಕಾದ್ರೆ ಹೊಸದಾಗಿ ಮನೆ ಬಂದ್ರೆ ಹೊಸದಾಗಿ
ಜಾಗನೆಲ್ಲ ಇಲ್ಲಿ.
ಹಾಂ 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 ಹಾಂ.
ಜಾಗನೇ ಇಲ್ಲ.
ಎಲ್ಲಿ ನಿಮ್ಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಡಿಮ್ಯಾಂಡು ಸೇರಿಸಿಲ್ಲ?
ಅವ್ರವ್ರ ಜಾಗದಲ್ಲಿ ಅವ್ರವ್ರ ಕಟ್ಕೊಂಡವ್ರ ಈಗ. ಅವ್ರವ್ರ
ಹಾಂ ಹಾಂ.
ಅವ್ರ ಜಮೀನಲ್ಲಿ ಅವ್ರ ಮನೆ ಮನೆ
ಜಾಗದಲ್ಲಿ ಅವ್ರವ್ರ ಕಟ್ಕೊಂಡವ್ರ ಅವ್ರವ್ರ ಜಮೀನಲ್ಲಿ.
ಓಲಿ ಜಮೀನಾರು ನಿಮ್ಮ ಹೆಸ್ರಿಗೆ ಇದೆಯಾ? ಚೆಕ್ ಮಾಡ್ಕೊಂಡಿದ್ದೀರಾ?
ಅವ್ರ ಐದು ಜನಕ್ಕೆ ಅದೇ ಮಾತ್ರ.
ಐದೇ ಜನಕ್ಕೆ ಮಾತ್ರ ಇಲ್ಲ
ಐದೇ ಜನಕ್ಕೆ ಸರ್ ಇರೋದು.
ಎಷ್ಟು ಜಮೀನಿದೆ?
ಐದು ಜನಕ್ಕೆ ಹೋಟೆಲಿ
ಈಗ ಒಬ್ರದ್ದು ಅವರ ತಾತನ ಹೆಸರು ಬಿದ್ದ ಒಟ್ಟಿಗ ಒಟ್ಟು ಹೆಸರು ಅವ್ರ ಹೆಸರು ಮಾಡಿಸ್ಕೊಟ್ಟಿಲ್ಲ
ಹಾಂ ಹಾಂ. ಆಮೇಲೆ ಈಗ ಹೊಸ್ದಾಗಿ ವಕ್ಫ್ ಕೇಳಿ ಸರ್, ಹೊಸ್ದಾಗಿ ವಕ್ಫ್ ಬೋರ್ಡ್ ಅಂತ ಆಗಿದೆ. ಏನಣ್ಣ ಅವ್ರ ಹೆಸರು ಇದೆಯಾ ಏನು ಕೇಳ್ಕೊಳ್ಳಿ, ಚೆಕ್ ಮಾಡ್ಕೊಳ್ಳಿ ನಿಮ್ಮ ಪಂಚಾಯತಿಗೆ ಹೋಗಿ.
ಐದು ಜನದಲ್ಲಿ ಅವ್ರ ಹೆಸರಲ್ಲದ.
ಸರ್.
ಹಾಂ
ನಮಗೆ ಗೊತ್ತಿರೋ ಮಟ್ಟಿಗೆ ಇದೊಂದು ಜಮೀನದ ಅವ್ರ ತಾತನ ಹೆಸರಲ್ಲವೆ ಎಂಟು ಎಕರೆ.
ಹಾಂ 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 ಹಾಂ
ಇದೊಂದು ಜಮೀನು ಪಕ್ಕ ಅವ್ರ ಅಜ್ಜಿ ಅವ್ರ ಅವ್ರ ಹೆಸರಲ್ಲಿ ಆಗವೆ.
ಹಾಂ.
ಅಲ್ಲೊಂದು ಜಾಗದಲ್ಲಿ ಅಲ್ಲೇ ಯಾರ ಹೆಸರು ಅವ್ರು ಯಾವ ಗೊತ್ತೇ ಇಲ್ಲ.
ಅಲ್ಲೊಂದು ಬಗ್ಗೆ ಅವ್ರ ನಾಲ್ಕು ಜನಕ್ಕೆ ಪಕ್ಕ ಆಗದೆ. ನಾಲ್ಕೇ ಜನ
ಜಮೀನು ಮಾತ್ರ ಉಳ್ತಾವ್ರ, ಯಾರ ಹೆಸರು ಗೊತ್ತಿಲ್ಲ ಅವ್ರು. ಹಂಗೂ ಅವೆ
ಅಯ್ಯ ಅಯ್ಯ,
ನಾಲ್ಕೇ ಜನ ಕೊಟ್ರೆ ಪಕ್ಕ ಅದ.
ಏನು ಹೇಳ್ತೀರ ಸರ್ ತಾವು ಇವ್ರ ಬಗ್ಗೆ? ಈ ಥರ ಸಮಸ್ಯೆಗಳು ಹೇಳ್ತಾರೆ ಇವ್ರಿಗೆ ಏನಾನ ಅಧಿಕಾರಿಗಳಿಗೆ ನಾಚಿಕೆ ಮಾನ ಮರ್ಯಾದೆ ಇದೆಯಾ?
ಸಾ ನಮ್ಮ ಮಂಡಲ ಪಂಚಾಯತ್ ಯಾವನೇ ಬಂದು
ಹಾಂ, ಜನಪ್ರತಿನಿಧಿಗಳಿಗೆ ಏನಾನ ಹೊಟ್ಟೆಗೆ ಏನು ತಿಂತಾರೆ ಸರ್ ಇವರೆಲ್ಲ?
ಸರ್. ಈಗ ನಾವು ಏನ ಜಮೀನು ಮಾಡ್ಸ್ಕೊಳಕ ನಮ್ಮ ಲಂಚ ಕೇಳ್ತಾರ.
ಬರೀ ವೋಟ್ಗೋಸ್ಕರ ವೋಟಿಂಗ್ ಕಾರ್ಡ್ ಇಲ್ವಲ್ಲ ಸರ್ ಕೆಲವ್ರಿಗೆ ಹೋಗ್ಲಿ.
ಸಾ ಇಲ್ಲಿ ಮುಕ್ಕಾಲ್ ಭಾಗ ಒಟ್ಟು ಕಾರ್ಡ್ ಇಲ್ಲ. ನಾನು ಹೇಳ್ತಿಲ್ಲ, ಈಗ
ರೇಷನ್ ಕಾರ್ಡ್ ಇಲ್ಲ.
ಆಧಾರ್ ಕಾರ್ಡು ಇಲ್ಲ, ರೇಷನ್ ಕಾರ್ಡ್ ಇಲ್ಲ.
ರೇಷನ್ ಕಾರ್ಡು ಇಲ್ಲ. ಈಗ ಇಂಥ ಐಟಲ್ಲಿ ದೊಡ್ಡವರು ಮದುವೆ ಆಗಿ ಮುದುಕರಾಗವ್ರಿಗೂ ರೇಷನ್ ಕಾರ್ಡ್ ಇಲ್ಲ, ಇದ್ರ ಕಾರ್ಡ್ ಇಲ್ಲ,
ಕೊಡೋದ್ರು ಮೂರ್ ಮೂರು ಕೆಜಿ ಅಕ್ಕಿ ಕೊಡ್ತಾರ.
ಹಳಬರ್ಗೆ ರೇಷನ್ ಕಾರ್ಡ್ ಇಲ್ಲ.
ಅಳಬ್ರಿಗೆ ಇಲ್ಲ.
ಅದ್ರ ಮೂರ್ ಮೂರು ಕೆಜಿ ಅಕ್ಕಿ ಕೊಡ್ತಾರ ಇವ್ರಿಗೆ.
ಆಟ ಓಟಾಗ ಹೋಗಿ ಓಟಾಗ ಲೀಸ್ಟ ಇಲ್ಲ.
ಓ, ಅದೇ ಕಾರ್ಡಲ್ಲಿ ಮೂರು ಕೆ ಜಿ ಎಕ್ಸ್ಟ್ರಾ ಕೊಡ್ತಾರೆ.
ಮೂರ್ ಮೂರೇ ಕೆಜಿ ಕೊಡೋದಷ್ಟೇ,
ಮೂರು ಮೂರು ಮೂರೇ
ಮೂರೇ ಕೆ ಜಿ
ಮೂರೇ ಕೆಜಿ
ಕೆಜಿ
ಹೆಚ್ಚಿಗೆನೂ ಕೊಡಲ್ಲ.
ಎಕ್ಸ್ಟ್ರಾ ಇಲ್ಲ.
ಅಲ್ಲ ರೀ, ಐದು ಕೆ ಜಿ ಕೊಡಬೇಕು.
ಐದು ಕೆಜಿ ಇಲ್ಲ, ಮೂರೇ ಕೆಜಿ ಕೊಡ್ತಾ ಇರೋದು.
ಕೊಡಲ್ಲ.
ಯಾರು ಯಾರು ಕೊಡ್ತಾರದು?
ಕೆಳಗೆ ರಸ್ತೆ ಅಡಿಯಲ್ಲಿ
ಎಲ್ಲಿ?
ಸೊಸೈಟಿ ಅದು ಮಾಮೂಲಿ ಸಹ ಸರ್ಕಾರದಿಂದ ಬರ್ತದೆ ಅಂತ
ಸೊಸೈಟಿ ರಸ್ತೆ ಅಡಿ ಆಡಿ ಅದೆಲ್ಲ ರೀ ಅದು
ಹಾಂ,
ಅಷ್ಟು ಕೊಡ್ತಾವ್ರ ಅವರು.
ಅವ್ರಿಗೆ
ಅವ್ರದ್ದೇನು ತಪ್ಪಿಲ್ಲ ಹೋಟೆಲಿ. ಅಕ್ಕಿ ಕೊಡೋನು ತಪ್ಪಿಲ್ಲ ಹೋಟೆಲಿ ಕೊಡ್ತಾವ್ರ ಅವರು.
ಮೂರ್ ಮೂರು ಕೆಜಿ ಕೊಡ್ತಾನೆ ಒಟ್ಟಿಗೆ.
ಐದು ಕೆ ಜಿ ಕೊಡ್ಬೇಕ್ರಿ ಬಿ ಪಿ ಎಲ್ ಕಾರ್ಡ್ಗೆ.
ಎರಡು ಕೆಜಿ ರಾಗಿ ಕೊಡ್ತಾರಲ್ಲ, ಎರಡು ಕೆಜಿ ರಾಗಿಯ.
ಹಾಂ, ರಾಗಿ ಸೇರಿ ಕೊಡ್ತಾರಾ?
ಹಾ, ರಾಗಿ ಸೇರಿ ಕೊಡ್ತಾರೆ.
ಓಕೆ, ಪುಣ್ಯ ನಿಮ್ಮ ಪುಣ್ಯ, ಅದನ್ನ ಕೊಡ್ತಾವ್ರೆ.